ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮೊದಲನೆಯ ದಿವಸದ ದ್ವಂದ್ವ ಯುದ್ಧವೆಂಬ 43ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಯುದ್ಧ ಮಾಡುತ್ತಿದ್ದ ಮಹಾತ್ಮರಾದ ಕಪಿನಾಯಕರಿಗೂ ರಾಕ್ಷಸರಿಗೂ ಬಲಗರ್ವದಿಂದ ಕೋಪ ಹೆಚ್ಚುತ್ತಿರಲು ರಾಕ್ಷಸರು ಸೂರ್ಯಮಂಡಲದೋಪಾದಿಯಲ್ಲಿ ಅತ್ಯಂತ ಕಾಂತಿಯುಕ್ತವಾದ ರಥಗಳನ್ನೇರಿಕೊಂಡು ಸುವರ್ಣಮಯವಾದ ಧ್ವಜಗಳಿಂದ ರಮಣೀಯವಾದ ಕುದುರೆಗಳನ್ನೇರಿಕೊಂಡು ಕಾಲಾಳುಗಳು ತೋಮರ, ಭಿಂಡಿವಾಳ, ತ್ರಿಶೂಲ, ಪಟ್ಟಸ, ಸಬಳ, ಹರಿಗೆ, ಕತ್ತಿ, ಅಂಕುಶ, ಚಕ್ರ ಮೊದಲಾದ ಆಯುಧಗಳನ್ನೆತ್ತಿಕೊಂಡು ಬೊಬ್ಬಿಟ್ಟು ಕೂಗುತ್ತಾ ತಮ್ಮ ಕೋಲಾಹಲ ಧ್ವನಿಯಿಂದ ದಶ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನುಂಟು ಮಾಡುತ್ತಾ ವಾನರ ಸೇನೆಯನ್ನು ಜಯಿಸಬೇಕೆಂಬ ಬುದ್ಧಿಯಿಂದ ಅಟ್ಟಿ ಬರುತ್ತಿದ್ದರು. ಆಗ ಆ ಕಪಿನಾಯಕರಿಗೂ ರಾಕ್ಷಸರಿಗೂ ಮಹತ್ವಾದ ಸಮರವು ಸಂಘಟಿಸಿತು. ಆ ಉಭಯ ಬಲಗಳಲ್ಲಿ ಇದ್ದವರಲ್ಲಿ ರಾವಣನ ಕುಮಾರನಾದ ಇಂದ್ರಜಿತುವು ಅಂಗದನೊಡನೆ ಯುದ್ಧವನ್ನು ಮಾಡುತ್ತಿರಲು ಪೂರ್ವದಲ್ಲಿ ಪರಮೇಶ್ವರನೊಡನೆ ಕಾಲಯಮನು ಯುದ್ಧ ಮಾಡಿದಂತೆ ಅತಿ ಭಯಂಕರವಾಗಿತ್ತು. ಪ್ರತಾಪಶೀಲನಾದ ಸಂಪಾತಿಯು ಪ್ರಜಂಘನೊಡನೆ ಯುದ್ಧವನ್ನು ಮಾಡುತ್ತಿದ್ದನು. ಜಂಬುಮಾಲಿಯು ಹನುಮಂತನೊಡನೆ ಸಮರವನ್ನು ಆರಂಭಿಸಿದನು. ರಾವಣನ ತಮ್ಮನಾದ ವಿಭೀಷಣನು ಮಿತ್ರಘ್ನನೆಂಬ ರಾಕ್ಷಸನೊಡನೆ ಸಮರದಲ್ಲಿ ತೊಡಗಿದನು. ಗಜನು ತಪನನೆಂಬ ರಾಕ್ಷಸನೊಡನೆ ಯುದ್ಧ ಮಾಡಿದನು. ನೀಲನು ನಿಕುಂಭನೊಡನೆಯೂ, ಲಕ್ಷ್ಮಣನು ವಿರೂಪಾಕ್ಷನೊಡನೆಯೂ, ಶ್ರೀರಾಮನು ಅಗ್ನಿಕೇತು, ರಶ್ಮಿಕೇತು, ಸುಪ್ತಜ್ಞ ಮತ್ತು ಯಜ್ಞಕೋಪರೆಂಬ ರಾಕ್ಷಸರೊಡನೆಯೂ ಯುದ್ಧವನ್ನು ಆರಂಭಿಸಿದರು. ಹಾಗೆಯೇ ಮೈಂದ ದ್ವಿವಿಧರಿಗೂ ವಜ್ರಮುಷ್ಟಿಗೂ, ನಳನಿಗೂ ಪ್ರತ್ಪನನೆಂಬ ರಾಕ್ಷಸನಿಗೂ, ಸುಷೇಣನಿಗೂ ವಿದ್ಯುನ್ಮಾಲಿಗೂ ಘೋರವಾದ ಸಮರವು ತೊಡಗಿತು. ಆಗ ಆ ಸಮರ ಭೂಮಿಯಲ್ಲಿ ಕಪಿ ಬಲಕ್ಕೂ ರಾಕ್ಷಸ ಬಲಕ್ಕೂ ಅತ್ಯದ್ಭುತವಾದ ಯುದ್ಧವಾಗಿ ಉಭಯ ಬಲದಲ್ಲೂ ಗಾಯ ಪಡೆದವರ ಶರೀರದಿಂದ ಹೊರಟ ರಕ್ತವು ನದಿಯಾಗಿ ಹರಿಯುತ್ತಿತ್ತು. ದೇವೇಂದ್ರನು ವಜ್ರಾಯುಧದಿಂದ ಪರ್ವತಗಳನ್ನು ಒಡೆಯುವಂತೆ ರಾವಣನ ಕುಮಾರನಾದ ಇಂದ್ರಜಿತ್ತನು ತನ್ನ ಗದಾಯುಧದಿಂದ ರಣಪಂಡಿತನಾದ ಅಂಗದನನ್ನು ಹೊಡೆಯಲು ರಣನಿಸ್ಸೀಮನಾದ ಅಂಗದನು ಇಂದ್ರಜಿತ್ತುವಿನ ಸುವರ್ಣಮಯವಾದ ರಥವನ್ನು ಕುದುರೆ ರಥ ಸಾರಥಿ ಸಹಿತವಾಗಿ ಅಪ್ಪಳಿಸಿ ಹೊಡೆದು ನುಚ್ಚು ನೂರಾಗಿ ಮಾಡಿದನು. ಜಂಬುಮಾಲಿ ಎಂಬ ರಾಕ್ಷಸನು ರಥದ ಮೇಲಿದ್ದುಕೊಂಡು ತ್ರಿಶೂಲದಿಂದ ಹನುಮಂತನ ಎದೆಯ ಮೇಲೆ ಚುಚ್ಚಲು ಆತನು ಮೇಲಕ್ಕೆ ನೆಗೆದು ತನ್ನ ಕೈಗಳಿಂದ ಜಂಬುಮಾಲಿಯನ್ನು ಅಪ್ಪಳಿಸಿ ಹೊಡೆದನು. ಅದರಿಂದ ಜಂಬುಮಾಲಿಯ ರಥವು ಮುರಿದು ಅವನು ಸತ್ತನು.
ಪ್ರತಪನನೆಂಬ ರಾಕ್ಷಸನು ನಳನನ್ನು ಎದುರಿಸಿ ಬರುತ್ತಿರಲು ನಳನು ಅತಿ ವೇಗದಿಂದ ಮೊರೆದೆದ್ದು ತನ್ನ ಅಂಗೈಯಿಂದ ಹೊಡೆಯಲು ಪ್ರತಪನನು ಗಾಯಪಡೆದು ಕೋಪದಿಂದ 3 ಬಾಣಗಳನ್ನು ನಳನಿಗೆ ಹೊಡೆದನು. ನಳನು ಅವನ ಕಣ್ಣುಗಳಿಗೆ ಹೊಡೆದು 2 ಕಣ್ಣುಗಳನ್ನು ಧ್ವಂಸ ಮಾಡಿದನು. ಪ್ರಘಸನೆಂಬ ರಾಕ್ಷಸನು ವಾನರ ಸೇನೆಯೆಲ್ಲವನ್ನು ನುಂಗಬೇಕೆಂದು ಬರುತ್ತಿರಲು ಸುಗ್ರೀವನು ಆ ರಾಕ್ಷಸನನ್ನು ಸಪ್ಪರ್ಣ ವೃಕ್ಷದಿಂದ ಹೊಡೆದು ಕೊಂದನು. ಅಗ್ನಿಕೇತು, ರಶ್ಮಿಕೇತು, ಸುಪ್ತಘ್ನ, ಯಜ್ಞಕೋಪರೆಂಬ ರಾಕ್ಷಸರು ನಾಲ್ವರು ಶ್ರೀರಾಮನಿಗೆದುರಾಗಿ ಯುದ್ಧಕ್ಕೆ ನಡೆಯಲು ಆತನು ಅತ್ಯಂತ ಕೋಪಾಯುಕ್ತನಾಗಿ ಆ 4 ಮಂದಿ ರಾಕ್ಷಸರನ್ನು ಅಗ್ನಿ ಜ್ವಾಲೆಗೆ ಸಮಾನವಾದ ನಾಲ್ಕಂಬುಗಳನ್ನು ತೊಟ್ಟು ಅವರ ಶಿರಸ್ಸುಗಳನ್ನು ಕತ್ತರಿಸಿದನು. ಮೈಂದನು ವಜ್ರಮುಷ್ಟಿ ಎಂಬ ರಾಕ್ಷಸನನ್ನು ತನ್ನ ಮುಷ್ಟಿಯಿಂದ ಹೊಡೆದು ಕೊಂದನು. ವಜ್ರಮಣಿ ಎಂಬ ಕಠಿಣ ದೇಹಿಯಾದ ದ್ವಿವಿಧನು ಅಶನಿಪ್ರಭನೆಂಬ ರಾಕ್ಷಸನನ್ನು ಸಾಲವೃಕ್ಷದಿಂದ ಬಡಿದು ಕೊಂದನು. ನಾರಾಯಣನು ಯುದ್ಧದಲ್ಲಿ ಚಕ್ರವನ್ನು ಬಿಡುವಂತೆ ನೀಲನು ನಿಕುಂಭನ ರಥದ ಗಾಲಿಯನ್ನು ತೆಗೆದುಕೊಂಡು ತಿರುಗಿಸಿ ಹಾಕಿ ಆತನ ಶಿರಸ್ಸನ್ನು, ಆತನ ಸಾರಥಿಯ ಶಿರಸ್ಸನ್ನು ಕತ್ತರಿಸಿ ಕೆಡಹಿದನು. ವಿದ್ಯುನ್ಮಾಲಿ ಎಂಬ ರಾಕ್ಷಸನು ರಥಾರೂಢನಾಗಿ ಚಿನ್ನದ ಮುಲಾಮು ಮಾಡಿದ ಬಾಣಗಳಿಂದ ಸುಷೇಣನನ್ನು ತೆಕ್ಕಿ ಬೊಬ್ಬಿಟ್ಟು ಕೂಗುತ್ತಿರಲು ಸುಷೇಣನು ರಥದ ಮೇಲಿದ್ದ ವಿದ್ಯುನ್ಮಾಲಿಯನ್ನು ಒಂದು ಪರ್ವತದ ಕೋಡುಗಲ್ಲನ್ನು ಹಾಕಿ ರಥ ಸಹಿತವಾಗಿ ನೆಲಕ್ಕೆ ಕೆಡಹಿದನು. ವಿದ್ಯುನ್ಮಾಲಿಯು ಚೇತರಿಸಿಕೊಂಡೆದ್ದು ಗದೆಯನ್ನು ತೆಗೆದುಕೊಂಡು ಸುಷೇಣನನ್ನು ಅಟ್ಟಿ ಬರುತ್ತಿರಲು ಸುಷೇಣನು ಒಂದು ದೊಡ್ಡ ಬಂಡೆಯನ್ನು ಅವನ ಎದೆಗೆ ಬೀಸಿ ಹೊಡೆದನು. ಆಗ ಎದೆ ಒಡೆದು ವಿದ್ಯುನ್ಮಾಲಿಯು ಯಮಲೋಕವನ್ನೈದಿದನು. ಈ ರೀತಿಯಲ್ಲಿ ರಘುನಾಥನ ಸೇನೆಯ ಕಪಿನಾಯಕರಿಂದ ರಾಕ್ಷಸರು, ದೇವತೆಗಳಿಂದ ದೈತ್ಯರು ಮಡಿದಂತೆ ಗಾಯಪಡೆದು ಬೀಳುತ್ತಿರಲು ಆ ಕಪಿನಾಯಕರಿಗೂ ರಾಕ್ಷಸರಿಗೂ ಘೋರವಾದ ಯುದ್ಧವು ಮುಂದುವರಿಯಿತು. ಆಗ ಗದೆ, ತ್ರಿಶೂಲ, ಪರಶು, ಕೊಡಲಿ ಮೊದಲಾದ ಆಯುಧಗಳು, ರಥಗಳು ಮುರಿದು ಕುದುರೆಗಳು ಮದ್ದಾನೆಗಳು ಗಾಯ ಹೊಂದಿ ಬೀಳುತ್ತಿರಲು ಆ ಯುದ್ಧ ಭೂಮಿಯು ಮಹಾಭಯಂಕರವಾಗಿತ್ತು. ಎಲ್ಲಿ ನೋಡಿದರೂ ಮುಂಡಗಳು ಕುಣಿದಾಡುತ್ತಿದ್ದವು, ನರಿ ಹಿಂಡು ಕೂಗುತ್ತಿದ್ದವು. ಬಳಿಕ ಆ ಕಪಿಸೇನಾ ನಾಯಕರಿಂದ ಗಾಯಗೊಂಡ ರಾಕ್ಷಸರು ರಾತ್ರಿಯಾದ ಮೇಲೆ ವಾನರರೊಡನೆ ಯುದ್ಧವನ್ನು ಮಾಡಬೇಕೆಂದು ಸೂರ್ಯಾಸ್ತವನ್ನು ಕಾದುಕೊಂಡಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.